ಜಮಖಂಡಿಯ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರ ಪರದಾಟ ಕೆಎಸ್‌ಆರ್‌ಟಿಸಿ ಟಿಸಿ ಬಸ್ ನೌಕರರ ಮುಸ್ಕರದಿಂದ ಜಮಖಂಡಿಯ ಬಸ್ ನಿಲ್ದಾಣದಲ್ಲಿ ಸಂಪೂರ್ಣವಾಗಿ ಬಸ್ ಬಂದ್ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಉಂಟಾಗಿದೆ ನಸುಕಿನ ಜಾವದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಮಹಿಳೆಯರು ಬೇರೆ ಬೇರೆ ದೇವಸ್ಥಾನಕ್ಕೆ ತೆರಳಿ ದೇವರ ದರ್ಶನ ಪಡೆಯಲು ಹೋಗಬೇಕಾದ ಮಹಿಳೆಯರು ಹಾಗೂ ಬೇರೆ ಊರುಗಳಿಗೆ ಪ್ರಯಾಣ ಮಾಡುವ ಪ್ರಯಾಣಿಕರು ಬಸ್ ಬಂದ್ ಹಿನ್ನೆಲೆಯಲ್ಲಿ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಬಸ್ ನಿಲ್ದಾಣದಲ್ಲಿ ಸಂಪೂರ್ಣವಾಗಿ ಬಸ್ ಸ್ಥಗಿತಗೊಂಡ ಕಾರಣ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪರದಾಡುವಂತಹ ಪರಿಸ್ಥಿತಿ ಉದ್ಭವಿಸಿದೆ ಜಮಖಂಡಿಯ ಕೆಎಸ್ಆರ್ಟಿ ಬಸ್ ನಿಲ್ದಾಣದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ನಿಯೋಜಿಸಲಾಗಿದೆ ಯಾವುದೇ ವಸ್ತುಗಳು ಬಸ್ ನಿಲ್ದಾಣದಿಂದ ಹೊರಗೆ ಹೋಗದ ಕಾರಣ ಪ್ರಯಾಣಿಕರು ಪರದಾಡುವಂತಿದ್ದಾರೆ ಪೊಲೀಸ್ ಬಿಗಿ ಬಂದೋಬಸ್ತ್ ಇರುತ್ತದೆ ಬಸ್ ನಿಲ್ದಾಣದಲ್ಲಿ ಸಿಪಿಐ ಪಿಎಸ್ಐ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಕಾರ್ಮಿಕ ಸಂಘದವರು ಒಕ್ಕೂಟದವರು ಎಲ್ಲ ಸ್ಟ್ರೈಕಿಗೆ ಎಳಿತೀವಿ ಅಂತಂದಿದ್ರು ಅದರ ಪ್ರಕಾರ ಇವತ್ತಿನಿಂದ ಸ್ಟ್ರೈಕ್ ಮಾಡ್ತಿದ್ದಾರೆ ಯಾರು ಸಹ ಬಸ್ ಕೆ ಎಸ್ ಆರ್ ಟಿ ಜಮಖಂಡಿ ಡಿಪೋದಲ್ಲಿ ಓಡಿಸ್ತಿಲ್ಲ ಮುಧೋಳದಲ್ಲಿ ಸುಮಾರು ಮೂವತ್ತು ನಲವತ್ತೈದು ಬಸ್ಗಳು ಓಡ್ತಿದ್ದಾವೆ ಸಾರ್ವಜನಿಕರಿಗೆ ಈ ನಿಟ್ಟಿನಲ್ಲಿ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಬಹಳಷ್ಟು ಜಿಲ್ಲಾಡಳಿತ ಪರಿಶ್ರಮ ಪಡ್ತಾ ಇದೆ ಪ್ರೈವೇಟ್ ವೆಹಿಕಲ್ ಮತ್ತು ಆರ್ ಟಿ ಓದ್ರು ಯಾವ್ಯಾವ ವೆಹಿಕಲ್ಗಳಿವೆ ಅವುಗಳನ್ನ ಮೆಕ್ಸಿ ಕ್ಯಾಬ್ಗಳಿರ್ಬೋದು ಮತ್ತೆ ಬೇರೆ ಬೇರೆ ವೆಹಿಕಲ್ಗಳಿರ್ಬೋದು ಅವುಗಳನ್ನ ಓಡಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೇವೆ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ಲಾರ್ದಂಗೆ ಎಡೆಡ್ ಶಾಲೆಯ ಅಂದ್ರೆ ಪ್ರೈವೇಟ್ ಶಾಲೆಯ ಬಸ್ಗಳನ್ನ ವ್ಯವಸ್ಥೆ ಮಾಡೋ ಮಾಡುವಂತದ್ದಾಗಿದೆ ಬಿ ಅವ್ರ ಜೊತೆಗೆ ಮಾತಾಡಿಕೊಂಡು ಜಮಖಂಡಿ ಮತ್ತು ಬನ್ನಟ್ಟಿ ಈ ಎರಡೂ ತಾಲೂಕುಗಳಲ್ಲಿ ಯಾವ ರೀತಿ ಅರೇಂಜ್ಮೆಂಟ್ಸ್ ಮಾಡಬೇಕು ಅನ್ನೋದನ್ನ ನಾವು ಪರಿಶೀಲನೆ ಮಾಡ್ತೇವೆ ಮುಂಚಿತವಾಗಿ ಅವರು ಮನವಿ ಮಾಡಿರ್ತಾರೆ ಅವರ ಬೇಡಿಕೆಗಳನ್ನ ಸರ್ಕಾರದ ಹಂತದಲ್ಲಿ ಅವರು ಚರ್ಚೆನೂ ಮಾಡಿರ್ತಾರೆ ಎರಡು ದಿನಗಳ ಹಿಂದೆ ಅದು ಸಭೆನೂ ಆಗಿದೆ ಸಿಎಂ ಅವರ ಅಧ್ಯಕ್ಷತೆಯಲ್ಲಿ ಸಭೆನೂ ಆಗಿದೆ ಇನ್ನು ಸರ್ಕಾರದಿಂದ ಮತ್ತು ಈ ಕಾರ್ಮಿಕ ಸಂಘಟನೆಯಿಂದ ಆ ಪ್ರಕ್ರಿಯೆ ಏನಿದೆ ಅದು ನಡೀತಾ ಇರೋದ್ರಿಂದ ನಮಗೆ ಕ್ಲಾರಿಟಿ ಇಲ್ಲ ಸೊ ಇವತ್ತಿನಿಂದ ಅವರು ಸ್ಟ್ರೈಕ್ ಮಾಡುವಂತ ಶುರುವಾಗಿದೆ ಇಂಟಿಮೇಶನ್ ಕೊಟ್ಟಿರ್ತೇವೆ ಎಲ್ಲರಿಗೂ ನಮ್ಗೆಲ್ಲಾ ಅಧಿಕಾರಿಗಳಿಗೂ ಈ ವಿಷಯದ ಬಗ್ಗೆಗೆ ಅರಿವು ಇದೆ ಗೊತ್ತಿದೆ ಯಾವುದೇ ರೀತಿ ರಜೆಯನ್ನ ಶಾಲೆಯ ರಜೆಯನ್ನ ಈ ಕಾರಣದಿಂದ ಸೊ ಅದಕ್ಕೆ ಶಾಲೆ ಕಾಲೇಜುಗಳನ್ನ ನಾವೆಲ್ಲ ರನ್ ಮಾಡ್ತಾ ಇದ್ದೇವೆ ಅವರಿಗೆ ವ್ಯವಸ್ಥೆ ಆಗುವಂತೆ ಯಾವ ರೀತಿ ಅನುಕೂಲ ಮಾಡಬೇಕು ಈ ಮ್ಯಾಕ್ಸಿ ಕ್ಯಾಬ್ಬಹುದು ಮತ್ತೆ ಬೇರೆ ವೆಹಿಕಲ್ಸ್ ಇರ್ಬೋದು ಅವುಗಳನ್ನೆಲ್ಲ ಆರ್ ಟಿ ಓ ಅವರು ಕಲೆಕ್ಟ್ ಮಾಡಿ ವ್ಯವಸ್ಥೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಪೊಲೀಸ್ ಈಗಾಗ್ಲೇ ಜಿಲ್ಲಾಡಳಿತ ಏನ್ ನಿರ್ಧಾರ ತೆಗೆದುಕೊಂಡಿದೆ ಶಾಲೆ ಮಕ್ಕಳೇ ಸಂಚಾರಕ್ಕಾಗ್ಲಿ ಮತ್ತು ಜನರ ಇದೆ ಸಂಚಾರಕ್ಕೆ ಈಗಾಗಲೇ ಪ್ರೈವೇಟ್ ನ್ಯಾಕ್ಸಿ ಕಾರ್ ಗಳನ್ನಾಗ್ಲಿ ಮತ್ತು ಏನು ಹೇಳತಕ್ಕಂತ ಇನ್ನು ಆಟೋಗಳಾಗ್ಲಿ ಇವುಗಳೆಲ್ಲ ಸರಳವಾಗಿ ಓಡಾಡಕ್ಕೆ ಯಾವುದೇ ರೀತಿಯ ತಂಗ ಯಾರ ಕಡೆಯಿಂದ ಅಡಚಣೆ ಆಗ್ಬಾರ್ದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಅದನ್ನ ಸಭೆಗಳನ್ನು ಕೈಕೊಂಡು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಮತ್ತದಕ್ಕೆ ಏನು ಯಾರೋ ಅಡೆತಡೆ ಮಾಡ್ತೀರೋ ಮೇಲೆ ಕ್ರಮ ಕೈಗೊಳ್ಳೋ ವಿಚಾರಕ್ಕೂ ಸಹ ನಾವು ಈಗಾಗಲೇ ಕ್ರಮ ಕೈಕೊಂಡಿದ್ದೇವೆ ಮತ್ತೆ ಈಗಾಗಲೇ ಸರಳ ಸಂಚಾರ ಇದು ನಡೆದಿದೆ ಕೆ ಎಸ್ ಆರ್ ಸಿ ಬಸ್ ಸಂಬಂಧಪಟ್ಟಂಗೆ ಈಗಾಗಲೇ ಏನವರು ಸ್ಟ್ರೈಕ್ ನ ಕಾಲ್ ಕೊಟ್ಟಿದ್ದಾರೆ ಬಂದ್ ಕಾಲ್ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಯಾವುದೇ ರೀತಿಯಿಂದ ಜೋರು ಒತ್ತಡ ಮತ್ತೆ ಇಲ್ಲಿ ಯಾರಿಗೆ ತೊಂದರೆ ಆಗ್ತಿರೋಂಗೆ ಅವ್ರು ಏನಾದ್ರು ಬಸ್ ಸಂಚಾರ ನಡೀಲಿಕ್ಕೆ ಓಡಾಡಕ್ಕೆ ತಯಾರಾಗಿದ್ರು ಅಂತಂದ್ರೆ ನಾವು ಅವ್ರಿಗೆಲ್ಲ ರೀತಿಯ ರೀತಿ ರೂಟ್ ಅಲ್ಲಿ ನಾವೇನು ಪ್ರೊಟೆಕ್ಷನ್ ಕೊಡ್ಬೇಕು ಅದಕ್ಕೆ ಈಗಾಗಲೇ ಅವ್ರಿಗೆ ಸಾಕಷ್ಟು ಬಂದೋಬಸ್ತನ್ನು ಸಹಿತ ನಾವೆಲ್ಲ ನಮ್ಮ ಇದರಿಂದೆಲ್ಲ ಮಾಡ್ಕೊಂಡಿದ್ದೀವಿ ಅವ್ರಿಗೇನು ಓಡಾಟ ಮಾಡಲಿಕ್ಕೆ ಬಸಸ್ಗಳೇನೋ ತೆಗಿತಿತ್ತಂದ್ರೆ ನಾವು ಅವ್ರಿಗೆ ಪ್ರೊಟೆಕ್ಷನ್ಸ್ ಕೊಟ್ಟು ಎಂಬ್ರೀಟಲ್ಲಿ ಹೋಗೋದಕ್ಕೆಲ್ಲ ನಾವು ಇದು ಮಾಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಆದರೆ ಇವಾಗ ಯಾವ ರೀತಿ ಬಂದೋಬಸ್ತ್ ಆ್ಯಸ್ ವಿಷಯಲ್ಲಿ ನಾವೇನು ಯಾವುದೇ ಕಾನೂನು ಹಂಗೆ ಅದಕ್ಕೆ ಏನು ಕ್ರಮ ಕೈಕೋಬೇಕು ಅದನ್ನೆಲ್ಲ ನಾವು ಇದು ಮಾಡ್ಕೊಂಡಿದ್ದೇವೆ ಯಾಕೆ ಈಗಾಗಲೇ ಇನ್ನೊಂದು ಈಗ ತಿಳಿಸಿದಂತೆ ಈಗಾಗಲೇ ನಾವು ಸಹ ಮೊದಲೇ ಅವ್ರಿಗೆಲ್ಲರಿಗೂ ಯಾರು ಬಂದು ಕಾಲ್ಕೊಡೋರಿಗೆ ನಾವು ಹೇಳಿ ತಿಳಿಸಿದ್ದೇವೆ ಯಾವುದೇ ಜೋರು ಜಾಗದಿಂದ ಒತ್ತಾಯದಿಂದ ಏನು ಮಾಡ್ಬ ಇದು ಮಾಡ್ತಕ್ಕದ್ದಲ್ಲ ಅಂತ ಅನ್ಕೊಂಡ್ಬಿಟ್ಟು ಕಾನೂನು ರೀತಿಯಲ್ಲಿ ಏನು ಒಂದು ಯಾವುದೇ ಒಂದು ಆ ಇದನ್ನ ತಾವು ಏನು ಪ್ರೊಟೆಸ್ಟ್ ಆಗಲಿ ಇನ್ ಹೆಚ್ಚಾಗ್ಲಿ ಏನ್ ಮಾಡ್ಬೇಕಾಯ್ತು ಆ ಪ್ರಕಾರ ಮಾಡ್ಕೊಳ್ಳಿ ಅಂತ ಅನ್ಕೊಂಡಿದ್ದೀವಿ ಒತ್ತಾಯ ಪೂರ್ವ ಕೂಡ ಯಾವ್ದು ಅಂತ ವಿಚಾರಕ್ಕೆ ಇಲ್ಲ ನಮ್ಮೆಲ್ಲ ಒಂದು ಓದಲಿಕ್ಕೆ ಬಸ್ ವ್ಯವಸ್ಥೆ ಮಾಡಿದ್ದೀವಿ ಅಲ್ಲ ನಾವು ವ್ಯವಸ್ಥೆ ತನ್ನಕ್ಕಂತ ತಕ್ಷಣ ಈಗ ಆಲ್ರೆಡಿ ಏನು ಈಗ ಇರ್ತಕ್ಕಂಥ ಸ್ಕೂಲ್ ಬಸಸ್ಗಳು ಇದ್ದವು ಪ್ರೈವೇಟ್ ಸ್ಕೂಲ್ ಬಸಸ್ ಅವ್ರಲ್ಲೂ ಸಹ ನಾವು ಒಂದು ಸಪೋರ್ಟ್ ಮಾಡಿ ಅಂತ ಅನ್ಕೊಂಡು ಅವ್ರಿಗೂ ಹೇಳಿದ್ದೇವೆ ಅದಾದ ನಂತರ ಹತ್ರ ಮಕ್ಕಳಿಗೆ ಎಲ್ಲ ಹತ್ತಿರದಲ್ಲಿ ಏನು ಶಾಲೆಗಳಿದ್ದಾವೆವು ಅವರಲ್ಲಿ ತಾವು ತಮ್ಮ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ಅದು ನೋಡೋಣ ಮುಂದಿನ ಏನು ಜಿಲ್ಲಾಡಳಿತ ಮತ್ತೇನೇನು ನಿರ್ಧಾರ ಆಗ್ತದೆ ಆ ಪ್ರಕಾರ ನಾವು ಇದು ಮಾಡ್ತೀವಿ